ರುದ್ರ, ನಿನ್ನ ಹೆಂಡತಿ ಊರಿನಿಂದ ಈಗ ತಾನೇ ಬಂದಂತೆ ಕಾಣುತ್ತದೆ. ಮಗು ಚೆನ್ನಾಗಿದೆಯಾ? ಬಹಳ ಮುದ್ದಾಗಿದೆ. ಎಲ್ಲಿ ನಿನ್ನ ಹೆಂಡತಿ ಗೌರಮ್ಮ?
ಒಡೆಯರ, ನನ್ನ ಹೆಂಡತಿ ಈ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು, ನನ್ನ ಹೆಂಡತಿ
ನಿನ್ನ ಹೆಂಡತಿ ಏನಾಯ್ತು?
ಈ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ತಕ್ಷಣ ಸತ್ತು ಹೋದಳು ತಡರ.
ರುದ್ರ, ಏನ್ ಹೇಳುತ್ತೀರಿಯೋ ನೀನು? ನಿನ್ನ ಕಲ್ಪನೆಯಲ್ಲಿ ಕಾಣುವಂತ ದುರಂತವನ್ನು ನುಡಿತೀರಿಯಲ್ಲೋ. ತವರ ಮನೆಗೆ ಹೋಗಿ ಬರ್ತಂತ ಹೇಳುವಾಗ ನಿನ್ನ ಹೆಂಡತಿ ತನ್ನ ಬಾಳನ್ನು ಬರೆದಿಟ್ಟು ಕಳಿಸಿದಳಲ್ಲೋ ರುದ್ರ. ರುದ್ರ, ಇವತ್ತು ನಿನ್ನ ಹೆಂಡತಿ ಸತ್ತಿಲ್ಲ, ನನ್ನ ಹೊರಗುಟ್ಟಿದ ತಂಗಿ ಸತ್ತಿದ್ದಾಳೆ. ಭಗವಂತ ನಿನ್ನ ಬಾಳಿನಲ್ಲಿ ಎಂಥ ದುರಂತವನ್ನು ಸೃಷ್ಟಿಸಿದನಲ್ಲೋ ರುದ್ರ.
ನಿಜ ದಡರ, ಸೃಷ್ಟಿಕರ್ತನ ಸೆಳೆತದಲ್ಲಿ ನನ್ನ ಸಂಸಾರ ನುಚ್ಚು ನೂರಾಯಿತು. ಬಡತನದ ಬೇಗುದಿಯಲ್ಲಿ ನನ್ನ ಬಾಳ್ವೆ ಎಷ್ಟೇ ಭಾರವಾಗಿದ್ದರು ಬದುಕೆಂಬ ಬಂಡೆಯನ್ನು ನಾವಿಬ್ಬರು ಗಂಡ ಹೆಂಡತಿರು ಜೋಡಿ ಎತ್ತುಗಳಾಗಿ ಜಗ್ಗುತ್ತಿದ್ದೆವು. ಇಂದು ನನ್ನ ಬದುಕಿನ ಬಂಡೆಯ ಒಂದು ಚಕ್ರ ಕಳಚವಾಯಿತು. ನನ್ನ ಹೆಂಡತಿ ನೀಡಿದ ಈ ಮಗಳು ಅನಾಥಳಾದಳು. ಈ ಪಾಪಿ ಹುಡುಗಿದ್ರೆ ನನ್ನ ಹೆಂಡತಿ ಖಂಡಿತವಾಗಿ ಸಾಯ್ತಿರ್ಲಿಲ್ಲ ತಡಿ, ಖಂಡಿತವಾಗಿ ಸಾಯ್ತಿರ್ಲಿಲ್ಲ.
ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ. ಕೈ ಸುಟ್ಟ ದೀಪದ ಕೋಪಕ್ಕೆ ಪಣತಿಯನ್ನು ಯಾರು ಹೊಡೆಯಬಾರದು. ಯಾರು ಸಾವಿಗೂ ಯಾರು ಜನ್ಮವೂ ಕಾರಣರಲ್ಲ, ಯಾರು ಜನ್ಮಕ್ಕೂ ಯಾರು ಸಾವಿಗೂ ಕಾರಣರಲ್ಲ. ಹುಟ್ಟುವರು ಹುಟ್ಟುತ್ತಾರೆ, ಸಾಯುವರು ಸಾಯುತ್ತಾರೆ. ಹುಟ್ಟು ಸಾವಿನ ಮಧ್ಯದಲ್ಲಿ ಸಂಬಂಧ ಕಟ್ಟಲು ನಾವ್ಯಾರು? ಅವರವರ ಭೋಗ ಅವರ ಹಣೆಬರದಲ್ಲಿ ಈ ಭೂಮಿಗೆ ಕಟ್ಟಿಕೊಂಡು ಬಂದಿರುತ್ತದೆ. ಬರೇ ಹುಚ್ಚು ಭ್ರಮೆಯಿಂದ ಬಡದಾಡುವುದೇ ಈ ಮಾನವನ ಮೂರ್ಖತನ.
ಅಂದ್ರೆ ನಾನು ಮಾಡಿಕೊಂಡ ಮಡದಿಯನ್ನು ಮರಿಲೇಬೇಕಾದಡಿ.
ಮರಿಲೇಬೇಕು ರುದ್ರ, ಮರಿಲೇಬೇಕು. ಹುಟ್ಟಿದ ಮಾನವ ಈ ಪ್ರಪಂಚವನ್ನೇ ಮರೆತು ಹೋಗುವಾಗ ಮಾಡಿಕೊಂಡ ಹೆಂಡತಿ ಎಷ್ಟು ದಿವಸದವರು ನಮ್ಮಿಂದ ಮಾಯಾಗೋದಲ್ಲ, ನಾವು ಮರೆಯಬೇಕು. ಮರೆಯಲು ಮನಸ್ಸು ದೃಢ ನಿರ್ಧಾರ ಮಾಡಬೇಕು.
ಮಾಡಿಕೊಂಡ ಮಡದಿಯನ್ನು ಮರೆತರು ಮಡದಿ ನೀಡಿ ಹೋದ ಈ ಮಗಳ ಮುಂದಿನ ಭವಿಷ್ಯ ಏನದಳಿ?
ಈ ಈ ಮಗುವನ್ನು ಬದುಕಿಸಬೇಕಾದ್ದು ನಿನ್ನ ಧರ್ಮ. ಈ ಮಗುವೇ ಅಂಬಿಕಾ ಅಂತ ನಾಮಕರಣ ಮಾಡು. ಅವರಿವರ ಮನೆಯಲ್ಲಿ ಈ ಮಗುವನ್ನು ಬಿಟ್ಟು ಕೂಲಿನಾಲಿ ಮಾಡಲಚ್ಚ ಬೇಡ. ಅವಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಿ ಸುರಕ್ಷಿತವಾದ ಸಾಲಿನಲ್ಲಿ ನಿಲ್ಲಿಸು. ಅವಳಿಗೆ ಬೇಕಾದ ಆಶ್ರಯ, ವಿದ್ಯೆ, ಊಟ, ಉಪಚಾರ ಖರ್ಚನ್ನು ನಾವು ನೋಡಿಕೊಳ್ಳುತ್ತೇವೆ. ಇದು ನಿನ್ನ ಮಗಳಲ್ಲ, ನಮ್ಮ ಮಗಳೆಂದು ಭಾವಿಸಿಕೊಂಡಿದ್ದೆವು. ಈ ನಿನ್ನ ಮಗಳ ವ್ಯವಸ್ಥೆಗಾಗಿ 10,000 ರೂಪಾಯಿ ತೆಗೆದುಕೋ.
ತಡೆಯ, ಈ ನಿಮ್ಮ ಋಣ ಯಾವ ಜನ್ಮದಾಗ ಮುಟ್ಟಿಸ್ಬೇಕು ಏನು?
ಯಾಕೋ ರುದ್ರ ಕಣ್ಣೀರು? ಋಣ ಮುಟ್ಟಿಸುವ ಕಾಲ ಬಂದೇ ಬರುತ್ತದೆ. ಉಂಡವರಿಗೆ ಉಣಿಸುವುದಕ್ಕಿಂತ ಹಸ್ತವರಿಗೆ ಅನ್ನ ಹಾಕಬೇಕು, ಅದು ನಿಜವಾದ ಧರ್ಮ. ಈಗ ನೀನು ಎಲ್ಲವನ್ನು ಕಳೆದುಕೊಂಡು ಹಸ್ತು ನಿಂತಿರುವಿ. ಇಂಥ ಸಮಯದಲ್ಲಿ ನಿನಗೆ ನಾವು ಸಹಾಯ ಮಾಡದಿದ್ದರೆ ಆ ದೇವರು ನನ್ನನ್ನು ಮೆಚ್ಚಿಕೊಳ್ಳುವನೆ. ಇರಲಿ, ಈ ಮಗುವನ್ನು ಯಾರ ಮನೆಯಲ್ಲಿ ಬಿಟ್ಟು ಬರುವೆ?
ಇಲ್ರಿ, ಈ ಊರಾಗ ಯಾರು ಮನ್ಯಾಗ ಬಿಡುದಿಲ್ರಿ. ನನ್ನ ಹೆಂಡತಿ ತಂಗಿ ಬೆಂಗಳೂರ್ದಾಗ ಅದಳ್ರಿ. ಹೊಟ್ಟಿ ಬದುಕ್ಲಕ್ಕಂತ ಹೋಗಿ ಬಾಳ ದಿವಸ ಐತ್ರಿ, ಅಲ್ಲೇ ಅದಳ್ರಿ. ನನ್ನ ಹೆಂಡತಿ ತಮ್ಮ ಅರವಿಂದ್ ಸಹಿತ ಅಲ್ಲೇ ಇರ್ತೇನ್ರಿ. ಇಬ್ಬರು ಜೊತೆಯಾಗಿ ಬೆಳಿಬೋದು. ಅಕ್ಕನ ಮಗಳ ಅಂದ ಮ್ಯಾಲ ಪ್ರೀತಿಯಿಂದ ಜೋಪಾನ ಮಾಡ್ಬೇಕಂತ ನನ್ನ ಆಸೆ ರೀ.
ಅಷ್ಟೇ ಮಾಡು ರುದ್ರ, ಇವತ್ತು ನೀನು ಬೆಂಗಳೂರಿಗೆ ಹೊರಟು ಹೋಗು. ಈ ನಿನ್ನ ಮಗು ಹಾಲು ಕುಡಿಯುವ ಹೊಸ ಕೂಸು, ಹೆಚ್ಚು ದಿಸಿಲಿರೋದು ಒಳ್ಳೆಯದಲ್ಲ. ಅವಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಂತ ಚೆನ್ನಾಗಿ ಹೇಳಿ ಬಾ.
ಸರಿ ರಬ್ಬರ, ನಾ ಹೋಗಿ ಬರ್ತೀನಿ.
ಹೋಗಿ ಬಾ ರುದ್ರ, ದೇವರು ಒಳ್ಳೇದು ಮಾಡಲಿ.